ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನೀವು ಅನ್ಕೋಬೋದು ಸ್ನೇಹಿತರೆ, ಏನಪ್ಪ ಇವನು 6 ತಿಂಗಳಿಗೊಂದು 3 ತಿಂಗಳಿಗೊಂದು ವೀಡಿಯೋ ಮಾಡ್ತಾನಂತ. ನನಗೇನೋ ತುಂಬ ಇಂಟ್ರೆಸ್ಟು ವೀಡಿಯೋ ಮಾಡಬೇಕು ಅಂತ. ಬಟ್ ಯಾಕೋ ಅನ್ಕೊಂತೀನಿ ಕಂಟೆಂಟ್ ಇಲ್ಲದೆ ವೀಡಿಯೋ ಮಾಡೋದು ನಂಗೆ ಇಷ್ಟ ಇಲ್ಲ. ಒಂದೇನಾದರೂ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತ ಅನ್ಕೊಂತೀನಿ. ಬಟ್ ಕಂಟೆಂಟ್ ಇರೋ ವೀಡಿಯೋಗಳು ಯೂಟ್ಯೂಬಲ್ಲಿ ಓಡ್ತಾ ಇಲ್ಲ, ನೋಡ್ತಾ ಇದ್ದೀನಿ ಕೂಡ. ಯಾಕಂದರೆ ಕಂಟೆಂಟ್ಲೆಸ್ ವೀಡಿಯೋಗಳೇ ಲಕ್ಷಗಟ್ಟಲೆ ವ್ಯೂಸ್ ಹೋಗ್ತಾ ಇದ್ದಾವೆ. ಹಂಗಂತ ನಾನು ವ್ಯೂಸ್ ಪರ್ಪೋಸಾಗಿ ನಾನು ಯೂಟ್ಯೂಬಲ್ಲಿ ಫುಲ್ ಟೈಮ್ ಕೆಲಸ ಮಾಡಬೇಕು ಅಂತ ಏನಾದರೂ ಮಾಡಿದರೆ ಇಷ್ಟೊತ್ತಿಗಾಗಲೇ ನಾನು ಜೋರಾಗೆ ಮಾಡ್ಬೋದಾಗಿತ್ತು. ಬಟ್ ನನಗೆ ಅನಿಸೋದೇನಂತಂದರೆ ಜಸ್ಟ್ ರೈತರಿಗೊಂದು ಸಣ್ಣ ಇನ್ಫಾರ್ಮೇಷನ್ ಹೋಗಲಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಥರ ವೀಡಿಯೋ ಮಾಡ್ತಾಯಿರೋದು. ಬಟ್ ಇವತ್ತು ಯೂಟ್ಯೂಬ್ ಓಪನ್ ಮಾಡಿದರೆ ಕಂಟೆಂಟ್ಲೆಸ್ ವೀಡಿಯೋಗಳೇ ತುಂಬ ಓಡ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ ಕೂಡ. ಹಂಗಂತ ಮಾಡೋದು ತಪ್ಪು ಅಂತಲ್ಲ, ಬಟ್ ರೈತರ ಒಂದು ಜೀವನದ ಬಗ್ಗೆ, ರೈತರ ಬೆಳೆ ಬಗ್ಗೆ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿ ತಿಳ್ಸೋಣ ಅಂತೇಳಿ, ಇಲ್ಲಿರೋ ಕಷ್ಟ ಸುಖಗಳನ್ನು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಿರ್ತೀನಿ ಅವಾಗವಾಗ. ಸೊ ಅದನ್ನು ಕೂಡ ಕಂಪ್ಲೀಟಾಗಿ ಮಾಡಲ್ಲ, ನಂದು ತಪ್ಪಿದೆ, ಇಲ್ಲಂತಂದಿಲ್ಲ. ಯಾಕಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿರ್ತೀನಿ, ಕಾರಣಾಂತರದಿಂದ ಯಾಕೋ ಮಾಡಬೇಕು ಅಂತ ಅನ್ನಿಸ್ದಾಗ ಬೇಡ ಅಂತ ಅನಿಸುತ್ತೆ. ಬೇಡ ಬಿಡಪ್ಪ, ಈ ಸಿಲ್ಲಿ ಮ್ಯಾಟ್ರನ್ನೆಲ್ಲ ಯೂಟ್ಯೂಬಲ್ಲಿ ಹಂಚ್ಕೊಳ್ಳೋದು ಸರಿ ಇರಲ್ಲ ಅಂತ ಅನಿಸುತ್ತೆ. ಪ್ರತಿಯೊಂದು ಸ್ಪ್ರೇ ಮಾಡೋದನ್ನು ಹೇಳ್ಬೇಕನ್ಸುತ್ತೆ, ಗೊಬ್ಬರ ಕೊಡೋದನ್ನು ಹೇಳ್ಬೇಕನ್ಸುತ್ತೆ, ಕೂಲಿ ಬರೋದನ್ನು ಹೇಳ್ಬೇಕನ್ಸುತ್ತೆ, ಈ ಥರ ಕೆಲಸ ಮಾಡೋದನ್ನು ಹೇಳ್ಬೇಕನ್ಸುತ್ತೆ. ಏನೋ ಒಂಥರ ವ್ಲಾಗ್ ಥರ ಮಾಡಬೇಕು ಅಂತ ಅನಿಸುತ್ತೆ. ಬೇಡ ಅಂತೇಳಿ ಒಂದು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತ ಯಾವಾಗ ಒಂಥರ ಮನಸ್ಸು ಅನಿಸಿದಾಗ ಸುಮ್ಮನೆ ಆಗ್ಬಿಡ್ತೀನಿ. ಸೊ ಅದೇ ಥರ ಈ ಕಂಟೆಂಟ್ ವೀಡಿಯೋಗಳು ಓಡಲ್ಲ ಅಂತಲೂ ಗೊತ್ತು. ಹಂಗಂತ ನಾನೇನು ದೊಡ್ಡ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿಲ್ಲ, ಇರೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ವಾಸ್ತವನ. ಸೊ ಆ ವಾಸ್ತವ ಏನು ಅಂತಂದರೆ, ಈ ಕಲ್ಲಂಗಡಿ ಬೆಳೆ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಹೊಂಟಿದ್ದೀನಿ. ಮಾಹಿತಿ ಅಂದರೆ ಏನು ದೊಡ್ಡ ಡಾಕ್ಟ್ರಲ್ಲ ನಾನು. ಸೊ ಬೆಳೆದೆ, ಇದು ಫಸ್ಟ್ ಎಕ್ಸ್ಪೆರಿಮೆಂಟು. ಯಾಕಂದರೆ ನನ್ನ ಜೀವನದಲ್ಲಿ ಸುಮಾರು ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ದೀನಿ. ನಮ್ಮ ಏರಿಯಾದಲ್ಲಿ ನಾವು ಬರೀ ಭತ್ತದ ನಾಡು ಅಂತ ಕರ್ಸ್ಕೊಂಡಿದ್ದೆ, ನಮ್ಮ ಮಾನ್ವಿ, ರಾಯಚೂರು, ಗಂಗಾವತಿ, ಸಿಂಧನೂರೆಲ್ಲ. ಸೊ ನಾನು ಭತ್ತದ ನಾಡಲ್ಲಿ ಬೇರೆ ಬೇರೆ ಬೆಳೆಗಳನ್ನೆಲ್ಲ ಬೆಳೆದೆ ಕೂಡ ನಾನು ಅದು ಒಂದೂ ಸಕ್ಸಸ್ ಕಂಡಿಲ್ಲ ನಾನು, because of marketing. So ನಾನು ಬೆಳೆದಿರೋ ಲೀಸ್ಟ್ ಪ್ರಕಾರ ನಾನು ನಮ್ಮ ಜಮೀನುಗಳಲ್ಲಿ ಬರೀ ಭತ್ತ, ಜೋಳ, ಹತ್ತಿ ಮಾತ್ರ ಬೆಳೀತಿದ್ರು. ಇದು ಮೂರು ಬಿಟ್ಟು ಬೇರೆ ಏನೂ ಬೆಳೀತಿರ್ಲಿಲ್ಲ. ನಾನಂಥದ್ರಲ್ಲಿ ನಮ್ಮೂರಲ್ಲಿ ಮೆಕ್ಕೆಜೋಳನೂ ಬೆಳೆದು ನೋಡಿದೆ ನಾನು. ಬೆಳೀತಿದ್ರಂತೆ ಆವಾಗ, ಗೊತ್ತಿಲ್ಲ, ಇತ್ತೀಚೆಗೆಲ್ಲ ಬಿಟ್ಟಿದ್ದಾರೆ. ಮೆಕ್ಕೆಜೋಳ ಬೆಳೆದೆ, ಅದರಲ್ಲಿ ಕೂಡ ಅಷ್ಟಕ್ಕಷ್ಟೇ ನಾನು ಪ್ರಾಫಿಟ್ ತೊಗೊಂಡೆ. ಅಂದರೆ ಒಂದು 25 ಕ್ವಿಂಟಲ್ ತನಕ ಬೆಳೆಸಿದೆ ನಾನು. ಒಂದು ಬೆಳೆಯಲ್ಲಿ. ಅದಾದ ನಂತರ ಮೆಕ್ಕೆಜೋಳ ಆದ ನಂತರ ನಾನು ಸೀಬೆ ತೋಟ ಮಾಡಿದೆ. ಸೀಬೆ ತೋಟನೂ ಹೊಸ ಎಕ್ಸ್ಪೆರಿಮೆಂಟ್ ನಮ್ಮ ಏರಿಯಾದಲ್ಲಿ, ಅಂದರೆ ನಮ್ಮೂರಲ್ಲಿ ಹೇಳ್ತಾ ಇದ್ದೀನಿ ನಾನು, ಈ ಊರಲ್ಲಿ. ಸೊ ಸೀಬೆ ತೋಟ ಮಾಡಿದೆ, ಅದು ಕೂಡ ಫೇಲ್ಯೂರ್ ಆಯಿತು. ಫೇಲ್ಯೂರ್ ಇನ್ the sense ಯಾಕಾಯಿತು ಅಂತಂದರೆ ಮಾರ್ಕೆಟಿಂಗ್ ಸಮಸ್ಯೆ. ಗಿಡದಲ್ಲಿ ಹಣ್ಣು ಬಂತು, ಕ್ವಾಲಿಟಿನೂ ಬಂತು, ಬರೀ 4 ರೂಪಾಯಿ 5 ರೂಪಾಯಿ ಕೆಜಿ ಕೊಟ್ಟೆ ನಾನು, ಇಷ್ಟ ಆಗಲಿಲ್ಲ, ಅದಕ್ಕಾಗಿ ಅದನ್ನು ಬಿಟ್ಟಾಗಿದೆ. ಈಗ ಒಂದು 200 ಸೀತಾಫಲ ಗಿಡ ಇದೆ, ಅದು ಕೂಡ ನೆಕ್ಸ್ಟ್ ಇಯರ್ಗೆ ನನಗೆ ಫಲ ಕೊಡುತ್ತೆ. ಆಮೇಲೆ ನನಗೆ ಒಂದು 30 ಎಳ್ನೀರು ಗಿಡ ಇದೆ, ಇಲ್ಲಿ ನೋಡ್ತಿರ್ಬೋದು ನೀವು ಚಿತ್ರದಲ್ಲಿ. ಈ ಎಳ್ನೀರು ಕೂಡ ನಾನು ಹೋದ ವರ್ಷದಿಂದ ಎಳ್ನೀರು ಬರ್ತಾಯಿದೆ, ಅದು 20-25 ರೂಪಾಯಿ ಒಂದು ಕೊಡ್ತಾಯಿದ್ದೀನಿ. ಈ ವರ್ಷ ಸ್ವಲ್ಪ ಜೋರಾಗಿ ಫಲ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೋಡಬೇಕು ಮುಂದಿನ ವರ್ಷದಿಂದ. ಇದೊಂದು 30 ಗಿಡ ಇದೆ. ಸೊ ಇದು ಕೂಡ ಹಂತ ಹಂತವಾಗಿ, ಅಂದರೆ ಅಲ್ಲಿ ಕಾಣಿಸೋಂಥ ಗಿಡಗಳು ಏನಂತಂದರೆ ನಮ್ಮ ತಾತಂದ್ರ ಕಾಲದಲ್ಲಿ ಹಾಕಿರೋದು. ಸುಮಾರು ನಾನು ನೋಡಲಿಕ್ಕೆ 40 ವರ್ಷ ಆಯ್ತದು. ಸೊ ತುಂಬ ಹಳೆಯದು. ಅದರಲ್ಲಿ ಬಿದ್ದಿರೋ ಕಾಯಿ, ಅದನ್ನು ಹತ್ತಿ ಅದರಲ್ಲಿ ಕಾಯಿ ಏನು ಹರಿಯಂಗಿಲ್ಲ, ಆಟೋಮೆಟಿಕ್ಕಾಗಿ ಬಿದ್ದ ಕಾಯಿಗಳನ್ನ ಈ ಥರ ನಾವು ಒಂದು ಕಡೆ ಡ್ರೈ ಮಾಡಿ ಅದನ್ನು ನಾವು ಕೊಬ್ಬರಿನ ಮಾಡ್ಕೊಂಡು ಎಣ್ಣೆ ಗಾಣಕ್ಕೆ ಹಾಕೊಂಡು ಎಣ್ಣೆ ತಿಂತೀವಿ, ಕೊಬ್ಬರಿ ಎಣ್ಣೆನ. ಓಕೆ, ಆ್ಯಂಡ್ ನಾನು ಇನ್ನೂ ಹೊಸ ಬೆಳೆ ಏನು ಬೆಳೆದೆ ಅಂತಂದರೆ ಗರ್ಕಿನ್ಸು ಮಾಡಿದೆ ಲಾಸ್ಟ್ ಬೆಳೆ. ಆ ಗರ್ಕಿನ್ಸಲ್ಲಿ ಕೂಡ ಫೇಲ್ಯೂರ್ ಕಂಡೆ ನಾನು. ಫೇಲ್ಯೂರ್ ಇನ್ the sense ಅದೂ ಕಷ್ಟ ಆಯಿತು, ಲೇಬರ್ ಓರಿಯೆಂಟೆಡ್ ಆಯಿತು. ಆಮೇಲೆ ಚೆಂಡು ಹೂನು ಬೆಳೆದೆ. ಓಕೆ, ನನಗೆ ಅದು ಇಷ್ಟ ಆಯಿತು. ಚೆಂಡು ನನಗೆ ಒಂದು 90 ಡೇಸಲ್ಲಿ ನನಗೆ ತುಂಬ ಲಾಭ ಮಾಡಿಕೊಡ್ತು. ಒಂದು 5 ಲೈನ್ ಹಾಕಿದ್ದೆ ನಾನು ಈ ಥರ ಲೈನ್ಗಳಲ್ಲಿ. 5 ಲೈನಲ್ಲಿ ನನಗೆ ಸುಮಾರು ಒಂದು 30-35 ಸಾವಿರ ರೂಪಾಯಿ ಲಾಭ ಮಾಡಿಕೊಡ್ತು. ಅಂದರೆ ಅಷ್ಟೊಂದು ಹಣ ಬಂತು ಕೂಡ. ಅದು ಓಕೆ, ನನಗೆ ಇಷ್ಟ ಆಯಿತು. ಸ್ವೀಟ್ ಕಾರ್ನು ಬೆಳೆದೆ, ಅದರಲ್ಲಿ ಕೂಡ ಅಷ್ಟಕ್ಕಷ್ಟೇ ನಾನು. ಅದಾದ ನಂತರ ಮತ್ತೇನಪ್ಪ ಅಂತಂದರೆ ಹೊಸ ಬೆಳೆ ಕಲ್ಲಂಗಡಿಗೆ ಬಂದಿದ್ದೀನಿ. ಕಲ್ಲಂಗಡಿ ವಿಚಾರನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಕಲ್ಲಂಗಡಿ ಬೆಳೆ ಬಗ್ಗೆ ಹೇಳಬೇಕು ಅಂತಂದರೆ ಇದು ಕೂಡ ನನಗೆ ಕೈ ಹಿಡಿಲಿಲ್ಲ. ಅಂದರೆ ಇದು ಕೂಡ ಲಾಸಲ್ಲಿದೆ. ಯಾಕೆ ಲಾಸಲ್ಲಿದೆ ಅಂತಂದರೆ ನಾನು ಸರಿಸುಮಾರು 9,000 ಚಿಲ್ಲರೆ, ಅಂದರೆ ಹತ್ತತ್ರ 10,000 ಸಸಿಗಳನ್ನು ನಾನು ನಾಟಿ ಮಾಡಿದೆ ಇದಿಷ್ಟು ಏರಿಯಾದಲ್ಲಿ. ಸೀಬೆ ತೆಗೆದು, ಸೀಬೆ ಹಣ್ಣು ಅಂದರೆ ಪೇರಲೆ ಹಣ್ಣಿನ ಗಿಡ ತೆಗೆದು ಈ ಏರಿಯಾದಲ್ಲಿ ನಾನೇನು ಮಾಡಿದ್ದೆ, ಗರ್ಕಿನ್ಸ್ ಹಾಕಿದ್ದೆ. ಗರ್ಕಿನ್ಸಲ್ಲಿ ಕೂಡ ಅಷ್ಟಕ್ಕಷ್ಟೇ ಬಂದಿರೋದ್ರಿಂದ ನಾನೇನು ಮಾಡಿದೆ, ಅದೇ ಬೆಡ್ಡನ್ನು ಯೂಸ್ ಮಾಡ್ಕೊಂಡು ನಾನು ಕಲ್ಲಂಗಡಿನ ಹಾಕಿದೆ. ಅದ್ರ ಬಗ್ಗೆ ನಿಮಗೆ ಹಿಂದಿನ ವೀಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ. ನಾನು ಪ್ಲಾಂಟೇಷನ್ ಮಾಡೋ ದಿವಸ ಎಲ್ಲ ವೀಡಿಯೋ ಮಾಡಿ ಕಳಿಸಿದ್ದೀನಿ. ಸೊ ಮುಂದಿನ ಅಪ್ಡೇಟ್ಗಳನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದೆ. ಮಧ್ಯದಲ್ಲಿ ಅಪ್ಡೇಟ್ ಕೊಡೋಣ ಅನ್ಕೊಂಡೆ, ಯಾಕೋ ಈ ಬೆಳೆ ನನಗೆ ಸ್ಟಾರ್ಟಿಂಗಲ್ಲೇ ಕೈ ಕೊಡೋ ಚಾನ್ಸಸ್ ಕಾಣಿಸ್ತು ನನಗೆ. ಹಂಗಾಗಿ ನನಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ನನ್ನ ಲಾಭ ಜಾಸ್ತಿ ಇತ್ತಂದರೆ ಕೊಟ್ಟರೆ ಇನ್ನೊಬ್ಬ ರೈತರಿಗೆ ಲಾಭ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ಇದು ತುಂಬ ಇದನ್ನು ಯಾವುದಕ್ಕೆ ಹೋಲಿಸ್ಬೇಕು ಅಂತಂದರೆ ಕಲ್ಲಂಗಡಿ ಬೆಳೆನ ICU patient ಅಂತೀವಿ ನಾವು. ಅಂದರೆ ಒಬ್ಬ ಪೇಷೆಂಟ್ ಏನಾದರೂ ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗಿದ್ದರೆ ಅದು ICU ಅಲ್ಲಿ ಇರೋಂಥ ಪೇಷೆಂಟ್ಗಳನ್ನೇ ಈ ಕಲ್ಲಂಗಡಿ ಬೆಳೆಗೆ ಹೋಲಿಸ್ಬೋದು. ಯಾಕಂದರೆ ICU ಅಲ್ಲಿರೋಂಥ ಪೇಷೆಂಟ್ಗಳು ಯಾವಾಗ ಏನಾಗುತ್ತೆ ಗೊತ್ತಿಲ್ಲ, ಹುಷಾರು ಆಗ್ಬೋದು, ಆಮೇಲೆ ಜಾಸ್ತಿನೂ ಆಗ್ಬೋದು ಅದು ಡಿಸೀಸು. ಆ ಥರ ಇದು ಕೂಡ ಡೇ ಬೈ ಡೇ ಅಬ್ಸರ್ವೇಷನ್ ಇರುತ್ತೆ. 75 ಡೇಸ್ ಆದರೂ ಕೂಡ 75 ದಿನ ನಿದ್ದೆಗೆಡಿಸುತ್ತೆ ಇದು ಅಂಥ ಒಂದು ಬೆಳೆ ಅಂತ ಹೇಳ್ಬೋದು. ಪ್ರತಿದಿನ ಅಬ್ಸರ್ವೇಷನ್ ಇರಬೇಕು. ಆಮೇಲೆ ವೈರಸ್ಗಳು ಜಾಸ್ತಿ, ಹುಳಗಳು ಬಾಧೆ ಜಾಸ್ತಿ.
ತುಂಬ ಎಲ್ಲ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ನನಗೂ ಗೊತ್ತಿರಲಿಲ್ಲ, ನಮ್ಮ ಫ್ರೆಂಡ್ ಒಬ್ಬರು ಚಿಕ್ಕಬಳ್ಳಾಪುರಿಂದ ಸಜೆಸ್ಟ್ ಮಾಡ್ತಾ ಹೋದರು. ಅದ್ರ ಪ್ರಕಾರ ಅವ್ರು ಏನೇನು ಹೇಳಿದರು ಅದೆಲ್ಲ ಸ್ಪ್ರೇಗಳನ್ನ ಮಾಡಿದೆ ನಾನು. ಒಂದು ಲೆಕ್ಕದಲ್ಲಿ ಕಂಟ್ರೋಲ್ ಆಯಿತು ಎಲ್ಲ. ಕಂಟ್ರೋಲ್ ಆದಮೇಲೆ ನಾನು ಏನೇನು ಡ್ರಿಪ್ಪಲ್ಲಿ ಬಿಡಬೇಕು, ಏನೇನು ಸ್ಪ್ರೇ ಕೊಡಬೇಕು ಎಲ್ಲ ಮಾಡಿದೆ. ಒಂದು ಸುಮಾರು ಒಂದು 7-8 ಸ್ಪ್ರೇಗಳು ತೊಗೊಂಡೆ ನಾನು ಇದಕ್ಕೆ. ಅದಾದ ನಂತರ ಡೇ 1ನಿಂದ ಇಲ್ಲಿವರೆಗೂ ಏನೇನು ಡ್ರಿಪ್ಪಲ್ಲಿ ಕೊಡಬೇಕು ಅಂತ ಎಲ್ಲ ಒಂದು ಲೀಸ್ಟ್ ಕೊಟ್ಟರು. ಆ ಲೀಸ್ಟ್ ಕೂಡ ನಿಮಗೆ ಶೋ ಆಗುತ್ತೆ ಡಿಸ್ಪ್ಲೇನಲ್ಲಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ರ ಪ್ರಕಾರ ಕೂಡ ನಾನು ಮೇಂಟೈನ್ ಮಾಡ್ತಾ ಹೋದೆ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲೇ ಮಾಡಿದೆ. ಬಟ್ ನಾನು ಮಾಡಿರೋದು 9,000 ಚಿಲ್ಲರೆ ಸಸಿಗಳಲ್ಲಿ ಒಂದು 50 to 60% ಸಸಿ ನಾಟಲೇ ಇಲ್ಲ, ಅಂದರೆ ಫೇಲ್ ಆಯಿತು. ಸೊ ಅಲ್ಲಿಂದ ನನಗೆ ಭಯ ಬಂತು. ಅಲ್ಲಿಂದ ಮೇಂಟೆನೆನ್ಸಲ್ಲಿ ಕೂಡ ವ್ಯತ್ಯಾಸ ಮಾಡಲಿಲ್ಲ, ಹಂಗೆ ಕಂಟಿನ್ಯೂ ಮಾಡ್ಕೊತ ಹೋದೆ. ಅದೇ ಥರ ಮೇಂಟೆನೆನ್ಸ್ ಕಂಟಿನ್ಯೂ ಮಾಡ್ತಾ ಹೋದರೂ ಕೂಡ ನನಗೇನಾಯಿತು ವ್ಯತ್ಯಾಸ ಅಂತಂದರೆ, ನಾನು ಹಾಕಿರೋದು 2 ಎಕರೆ ಹತ್ತತ್ರ ಬೆಳೆ ಅಂತ ನಾನು 2 ಎಕರೆಗೆ ನಾನು ಲೀಸ್ಟ್ ತೊಗೊಂಡು ಖರ್ಚನ್ನ ಮಾಡ್ತಾ ಬಂದೆ. ಬಟ್ ನನ್ನ ಹತ್ರ ಉಳಿದಿರೋದು ಹತ್ತತ್ರ 1 ಎಕರೆಗಿಂತ ಕಡಿಮೆ ಬೆಳೆ ಉಳಿತು. ಯಾಕಂದರೆ ಭಾಳಷ್ಟು ಗ್ಯಾಪ್ಗಳು ಕಾಣಿಸ್ತಾ ಇದೆ ನಿಮ್ಮ ಕಣ್ಣಿಗೆ ಕೂಡ, ಈ ಥರ ಗ್ಯಾಪ್ಗಳಾಗಿರೋದು. ಸೊ ಈ ಗ್ಯಾಪಲ್ಲಿ ಕೂಡ ನಾನು 2 ಎಕರೆ ಥರನೇ ಮೇಂಟೈನ್ ಮಾಡಿದೆ. ಸರಿಸುಮಾರು ಹತ್ತತ್ರ 1 ಲಕ್ಷ ತನಕ ನಾನು ಇಲ್ಲಿವರೆಗೆ ಖರ್ಚು ಮಾಡಿದೆ. ಕಾಯಿಗಳು ಬಂತು, ಕಾಯಿ ಸೆಟ್ಟಿಂಗ್ ಆಯಿತು. ಆಮೇಲೆ ಹುಳಗಳು ಬಾಧೆನೂ ಕಡಿಮೆ ಆಯಿತು. ಹುಳ ಇತ್ತು ಜಾಸ್ತಿ, ಆದರೂ ಸ್ಪ್ರೇ ಕೊಟ್ಟಂಗೆಲ್ಲ ಕಡಿಮೆ ಆಯಿತು. ಬೆನಿವಿ ಅಂತ ಸ್ಪ್ರೇಗೆ ಹೇಳಿದರು, ಆಮೇಲೆ ಟ್ರೇಸರ್ ಅಂತ ಹೇಳಿದರು, ಆಮೇಲೆ ಆಂಪ್ಲಿಗೋ ಹೇಳಿದರು. ಸುಮಾರು ಹೇಳಿದಂಗೆಲ್ಲ ನಾನು ಅವ್ರು ಏನೇನು ಹೇಳಿದರು ಅದೆಲ್ಲ ಸ್ಪ್ರೇ ಮಾಡ್ಕೊತ ಬಂದೆ. ಒಂದು ಹತ್ತಕ್ಕೆ ಬಂತು. ಆದರೂ ಕೂಡ ಏನು ನನ್ನ ಎಕ್ಸ್ಪೆಕ್ಟೇಷನ್ಗೆ ಏನಂತಂದರೆ ಬರಲಿಲ್ಲ ಬೆಳೆ. ನಾನು ಅಂದ್ಕೊಂಡೆ ಇದೇನು ಲಾಸ್ ಆಗುತ್ತೆ ಅಂತ ಮಧ್ಯದಲ್ಲಿ ಕೈ ಬಿಡೋಕ್ಕೆ ಹೋದೆ. ಬಟ್ ಬೇಡ, ನೋಡೋಣ ಎಲ್ಲಿಗಾಗುತ್ತೆ ಅಲ್ಲಿಗೆ ಅಂತೇಳಿ ನಾನು ಟ್ರೈ ಮಾಡ್ತಾ ಬಂದೆ. ಇಲ್ಲಿವರೆಗೆ ಬಂದು ನಿಂತಿದೆ. ನಿನ್ನೆ ದಿವಸ ಅಂದರೆ ಒಂದು ವಾರದಿಂದ ನನ್ನ ಕಾಯಿಗಳೆಲ್ಲ ಒಂದು ಸೈಜಿಗೆ ಬಂದಿದೆ. ಯಾವ ಸೈಜಿಗೆ ಬಂದಿದೆ ಅಂತಂದರೆ ಈ ಸೈಜ್ ಬಂದಿದೆ ನೋಡಿ. ಈಗ ಒಂದೊಂದು 5.9 kg, 5.6 kg, 4.8 kg, 3.1 kg ಈ ಥರ ಕಾಯಿಗಳೆಲ್ಲ ಬಂದಿದೆ. ಅಂದರೆ ಈ ಥರ ಸ್ಟಿಕ್ಕರ್ ಏನಕ್ಕೆ ಮಾಡಿದ್ದೀನಿ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನನ್ನ ಹತ್ರ ವೇಯಿಂಗ್ ಮಿಷನ್ ಕೂಡ ಇದೆ. ಈ ಥರ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಏನಕ್ಕೆ ಪ್ಯಾಕ್ ಮಾಡ್ತಾಯಿದ್ದೀನಿ ಅಂತೇಳಿ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಒಳ್ಳೆ ಬೆಳೆನೂ ಬಂತು. ಒಳ್ಳೆ ಬೆಳೆ ಬರಲಿಲ್ಲ, ಒಳ್ಳೆ ಕಾಯಿ ಸೈಜ್ ಬಂತು. ನಾನು ಮಾರ್ಕೆಟಲ್ಲಿ ಕೇಳಿ ನೋಡಿದೆ, ಹೋಲ್ಸೇಲರ್ ಹತ್ರ, ನಮ್ಮ ಮಾನ್ವಿ ಹತ್ರ ಕೇಳಿ ನೋಡಿದ್ರೆ ಅವರು ಬರ್ತೀನಿ ಜಮೀನಿಗೆ ಅಂತೇಳಿ ಬಂದರು. 10 ರೂಪಾಯಿ kg ಕೇಳಿದರು. ಅದು ನಾನೇ ಹರ್ಕೊಂಡು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಡೆಲಿವರಿ ಕೊಡ್ಬೇಕಂತೆ. ಯಾಕಪ್ಪ ಇಷ್ಟು ಕಡಿಮೆ ಅಂತಂದರೆ, ಇಲ್ಲ ಸರ್ ಮಾರ್ಕೆಟ್ ಇರೋದೇ ಹಿಂಗೆ ಅಂದರು. ಸರಿ ಅಂತೇಳಿ ನಾನು ಆಲೋಚನೆ ಮಾಡಿದ್ದೇನಂತಂದರೆ, ಅವರು 10 ರೂಪಾಯಿ kg ತೊಗೊಂಡು 30 ರೂಪಾಯಿ kg ಹಂಗೆ ಮಾರ್ಕೆಟಲ್ಲಿ ರಿಟೇಲರ್ ಇದರಲ್ಲಿ ಮಾರ್ತಾರೆ.
ಸೊ ನಾನೇನಕ್ಕೆ ಓನ್ ಮಾರ್ಕೆಟ್ ಮಾಡಬಾರ್ದು ಅಂತ ಅನಿಸಿ ನಾನೇನು ಮಾಡಿದೆ, ಕೆಲವು ವಾಟ್ಸಪ್ ಗ್ರೂಪ್ಗಳನ್ನ ಯೂಸ್ ಮಾಡಿಕೊಂಡು ಫ್ರೆಂಡ್ಸ್ಗಳಲ್ಲಿ ಆರ್ಡ್ರ್ ಬರುತ್ತೆ ಅಂತೇಳಿ ನಾನು 25 ರೂಪಾಯಿ ಕೆಜಿ ಹಂಗೆ ನಾನೇ ಓನ್ ಮಾರ್ಕೆಟಿಂಗ್ ಮಾಡಿ ಡೆಲಿವರಿ ಕೊಡೋಣ ಅಂತ ಆಲೋಚನೆ ಬಂತು. ಅದಕ್ಕೆ ಈ ಥರ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇಲ್ಲೇ ನಾನು ಯಾರ್ಯಾರು ಆರ್ಡ್ರ್ ಮಾಡ್ತಾರೆ ಅವರಿಗೆಲ್ಲ ನಾನೇನು ಹೋಮ್ ಡೆಲಿವರಿ ಕೊಡ್ತಾಯಿದ್ದೀನಿ ವಿತ್ 25 ರೂಪಾಯಿ ಕೆ ಜಿಗೆ ವಿತ್ ಡೆಲಿವರಿ. ಅಂದರೆ ಅವರು ರೈತರಿಂದ ನೇರ ಗ್ರಾಹಕರಿಗೆ ಅಂತೇಳಿ ಒಂದು ಕಾನ್ಸೆಪ್ಟು ನಾನು ಇಟ್ಕೊಂಡು ಮಾಡಿದೆ. ಅವ್ರಿಗೆ 10 ರೂಪಾಯಿ ಕೆಜಿ ಕೊಡೋದಕ್ಕಿಂತ ಓನ್ ಮಾರ್ಕೆಟಿಂಗ್ ಮಾಡೋಣ ಅಂತ ಅನ್ನಿಸ್ತು. ಬಟ್ ನನಗನ್ನಿಸ್ತು, ಇದು ನಾನು ಸೀಬೆ ಕೂಡ ಇದೇ ಥರ ಮಾಡಿದೆ. ಪೇರ್ಲೆ ಹಣ್ಣನ್ನು ನಾನು ಇದೇ ಥರ ಫಸ್ಟ್ ಲಾಕ್ಡೌನಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಯಿತು, ಸೇಲ್ ಆಗಲಿಲ್ಲ. ಸೊ ನಾನು ಇದೇ ಜುಪಿಟರ್ ಗಾಡಿ ಮೇಲೇ 1.5 ಟನ್ ಹಣ್ಣುಗಳನ್ನು ಮಾರಾಟ ಮಾಡಿದ್ದೀನಿ. ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ. ನನಗೆ ಅದು ಡೆಲಿವರಿ ಕೊಡೋಕ್ಕೆ ಈಸಿ ಆಯಿತು. 100 ರೂಪಾಯಿಗೆ 2.5 ಕೆಜಿ ಹಂಗೆ ಇಟ್ಟು ನಾನು ಒಂದೊಂದು ಕವರ್ಗಳನ್ನ ಮಾಡಿ ಇಲ್ಲಿಂದನೇ ತೊಗೊಂಡೋಗಿ ಮನೆಗೆ ಡೆಲಿವರಿ ಕೊಡ್ತಾಯಿದ್ದೆ. 10-15 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ದೂರದಲ್ಲಿದ್ದರೂ ಕೂಡ ಹೋಗಿ ಡೆಲಿವರಿ ಕೊಡ್ತಾ ಬಂದು ನಾನು 1.5 ಟನ್ ಹಣ್ಣನ್ನು ನಾನು ಇದೇ ಜುಪಿಟರ್ ಗಾಡೀಲಿ ಮಾರಿದ್ದೀನಿ. ಅದು ಈಸಿ ಅನ್ನಿಸ್ತು. ಬಟ್ ಇವಾಗ ನಾನೇನು ಈ ಕಲ್ಲಂಗಡಿ ಹಣ್ಣನ್ನು ಮಾರಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಅದು ತುಂಬ ಕಷ್ಟ ಆಗ್ತಾಯಿದೆ. ನೋಡಿ, ಈ ಬ್ಯಾಗಲ್ಲಿ ನನಗೆ ಬರೀ 6ರಿಂದ 7 ಕಾಯಿ ಮಾತ್ರ ಇದ್ದಾವೆ, ಕಲ್ಲಂಗಡಿ ಕಾಯಿ, ಕಲ್ಲಂಗಡಿ ಹಣ್ಣು. ಸೊ ಇನ್ನೂ 3 ಉಳೀತು. ಅಂದರೆ ಈ ಥರದ್ದು ಒಂದು ಬಿಟ್ಟರೆ 2 ಬ್ಯಾಗ್ ಒಯ್ಬೋದು. ತುಂಬ ಟ್ರಾನ್ಸ್ಪೋರ್ಟಿಂಗ್ ಕಷ್ಟ ಆಗ್ತಾಯಿದೆ ನನಗೆ. ಅದೊಂದು ಕಷ್ಟ ಆಗಿ ನಾನು ಅದಕ್ಕೆ ಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಇದಕ್ಕೆ ದಿನಗಳು ಜಾಸ್ತಿ ಇಲ್ಲ. ಇವಾಗ ಇಲ್ಲಿಗೆ 80 ದಿನ ಆಯಿತು ನನ್ನ ಬೆಳೆ. ಸೊ ಮಾರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಸಿರ್ವಾರಲ್ಲಿ ನಮ್ಮ ಗೊತ್ತಿರೋರೊಬ್ಬರು ಹೋಲ್ಸೇಲರ್ ಇದ್ದರು. ಸೊ ಅವ್ರಿಗೂ ಫೋನ್ ಮಾಡಿಬಿಟ್ಟು ಅವ್ರ ಹತ್ರನೂ ಕೇಳಿದೆ. 10 ರೂಪಾಯಿ ಕೆಜಿ ಅಂತೆ ನಿನ್ನೆ ಗಾಡಿ ಕಳಿಸಿದ್ರು. 1 ಟನ್ ಹಣ್ಣನ್ನು ಕಳಿಸಿದ್ದೀನಿ, 10 ರೂಪಾಯಿ ಕೆಜಿ ಅಂತೆ. ಬಟ್ ಅದು ಕೂಡ ಲಾಸೇ. 1 ಟನ್ 60 ಕೆಜಿ ಆಯಿತು ನಿನ್ನೆ ತನಕ. ನಾನೆಲ್ಲ ಒಂದಿಬ್ಬರು ಲೇಬರ್ನ ಹಿಡ್ಕೊಂಡು ಹಾರ್ವೆಸ್ಟ್ ಮಾಡಿ ಗಾಡಿಗೆಲ್ಲ ಲೋಡ್ ಮಾಡಿ ಮಾಡಿದ್ವಿ. ಚೆನ್ನಾಗಿರೋವೆಲ್ಲ ಮಾಡಿದ್ವಿ. ಅವ್ರು ಹೇಳಿದರು, ಸರ್ ಕಾಯಿಗಳು ಡ್ಯಾಮೇಜ್ ಇದ್ದರೆ ತಗೊಳ್ಳಲ್ಲ, ಆಮೇಲೆ ಸ್ಕ್ರ್ಯಾಚಸ್ಸು ಮೇಲ್ಗಡೆ ಎಲ್ಲ ನೀಟಾಗಿರಬೇಕು, ಶೈನಿಂಗ್ ಇರಬೇಕು ಅಂತ ಹೇಳಿದರು. ಅದೇ ಪ್ರಕಾರ ನಾನು ಚೆನ್ನಾಗಿರೋ ಹಣ್ಣುಗಳನ್ನೆಲ್ಲ ಹರಿದು ಕಳಿಸಿದ್ದೆ. ಅವ್ರಿಗೆ ಸಡನ್ನಾಗಿ ಇಷ್ಟ ಆಯಿತು ಕೂಡ. ಅವತ್ತಿನ ದಿನವೇ ಫೋನ್ ಹಾಕಿದರು, ಸರ್ ನೆಕ್ಸ್ಟ್ ಯಾವಾಗ ಹಾರ್ವೆಸ್ಟ್ ಮಾಡ್ತೀರಂತ. ಒಂದು 2 ಡೇಸ್ ಬಿಟ್ಟು ಮಾಡೋಣ ಅಂತ ಹೇಳಿದ್ದೆ. ಅದ್ರ ಪ್ರಕಾರನೇ ಅವರು ಗಾಡಿ ಒಂದು 2 ಡೇಸ್ ಬಿಟ್ಟು ಫೋನ್ ಮಾಡಿದರೆ ಗಾಡಿ ಕಳಿಸಿದರು. ನಾನು ಒಂದು 3 ಜನ ಲೇಬರ್ನ ಇಟ್ಟು ನಾನು 2 ಕೆಜಿಗಿಂತ ಮೇಲ್ಪಟ್ಟು ಇರೋಂಥ ಹಣ್ಣುಗಳನ್ನೆಲ್ಲ ಹಾರ್ವೆಸ್ಟ್ ಮಾಡಿಸ್ದೆ. ಅವರು ಗಾಡಿ ಕೂಡ ಕಳಿಸಿದರು. 2 ಗಾಡಿ ಲೋಡ್ ಆಯಿತು, ಟಾಟಾ ಏಸ್ ಗಾಡಿಗಳು. ಒಂದೊಂದು ಗಾಡಿಗೆ 2-2 ಟನ್ ಥರ ತೂಕ ಬಂತು. ಇಲ್ಲೇ ನಮ್ಮೂರಲ್ಲೇ ವೇಬ್ರಿಜ್ ತೂಕ ಇರೋದ್ರಿಂದ ಇಲ್ಲೇ ಎಂಟಿ ಗಾಡಿ ಮತ್ತು ಲೋಡ್ ಗಾಡಿ ಮತ್ತು ವೇಬ್ರಿಜ್ ಮಾಡಿಸಿ ಕಳಿಸ್ದೆ. ಅಲ್ಲಿಗೆ ಈ ನೆಕ್ಸ್ಟ್ ಸೆಕೆಂಡ್ ಹಾರ್ವೆಸ್ಟ್ ಮಾಡಿದ್ದು 4 ಟನ್ ಆಯಿತು. ಫಸ್ಟ್ ಒಂದು ಟನ್ ಆಯಿತು, ಚಿಲ್ಲರೆ ಆಗಿತ್ತು. ಓವರಾಲ್ 5 ಟನ್ಗಳು ನನಗೆ ಸಿಕ್ಕಂತಾಯಿತು ಈ ಇಷ್ಟು 2 ಎಕರೆ ಏರಿಯಾದಲ್ಲಿ. ಸೊ 10 ರೂಪಾಯಿದಂತೆ ನಾನು ವ್ಯಾಪಾರ ಮಾಡಿದ್ದೀನಿ. ಸೊ 10 ರೂಪಾಯಿ ರೇಟ್ ಸಿಕ್ತು ನನಗೆ ಹೋಲ್ಸೇಲಲ್ಲಿ. ಅಂದರೆ ಇಲ್ಲಿಗೆ 5 ಟನ್ಗಳು ಅಂದರೆ 10 ರೂಪಾಯಿದಂಗೆ ಆದರೆ 50,000 ರೂಪಾಯಿ ನನಗೆ ಸಿಕ್ಕಾಯಿತು. 1 ಲಕ್ಷ ಖರ್ಚು ಮಾಡಿದರೆ ನನಗೆ ಇನ್ನೂ 50,000 ರೂಪಾಯಿ ಲಾಸೆ ಅಂತ ಹೇಳ್ಬೋದು. ಸೊ ನಾನು ಕಂಡಂತೆ ಬೇರೆ ಬೇರೆ ಬೆಳಗಾವಿಲಿ ನಮ್ಮ ಫ್ರೆಂಡೊಬ್ಬರು 3 ಎಕರೆ ಜಮೀನಲ್ಲಿ ಹಾಕಿದರು. ಆ 3 ಎಕರೆ ಜಮೀನಲ್ಲಿ ಬರೀ 50,000 ಮಾತ್ರ ದುಡ್ಡು ಬಂದಿದೆ ಅಂತೆ. ಯಾಕಂತಂದರೆ 2 kg ಹಣ್ಣು ಆಗಿ ಅಲ್ಲಿಂದ ವಿಲ್ಟ್ ರೋಗ ಬಂದು ಆ ಇರೋ 3 ಎಕರೆ ಜಮೀನು ಗಿಡಗಳೆಲ್ಲ ಬಳ್ಳಿಗಳೆಲ್ಲ ಒಣಗೋಯ್ತಂತೆ. ಸೊ ಅದಕ್ಕೆ 2 kg ಒಳಗಡೆ ಇರೋಂಥ ಹಣ್ಣುಗಳನ್ನು 5 ರೂಪಾಯಿ kg ಅಂತೆ ಮಾರಾಟ ಮಾಡಿ ಅವರು 50,000 ರೂಪಾಯಿ ದುಡ್ಡು ಮಾಡ್ಕೊಂಡ್ರಂತೆ ಅಷ್ಟೇ. ಇನ್ನೂ 2 ಲಕ್ಷ ರೂಪಾಯಿ ಲಾಸ್ ಆಗಿದೆ ಅವರಿಗೆ. ಸೊ ಆಮೇಲೆ ಇನ್ನೊಬ್ಬರು ಫ್ರೆಂಡು ನನಗೆ ಯೂಟ್ಯೂಬಲ್ಲಿ ಲಿಂಕ್ ಕಳಿಸಿದರು. ಆಂಧ್ರದಲ್ಲಿ ಯಾರೋ 7 ಎಕರೆ ಜಮೀನು ಇಟ್ಟಿದ್ರಂತೆ. ಅದರಲ್ಲಿ ಒಂದು ಕಾಯಿ ಸೆಟ್ಟಿಂಗು ಆಗಲಿಲ್ವಂತೆ, ಬರೀ ವೈರಸ್ ಬಂದು ಎಲ್ಲ ಇಡೀ ಜಮೀನೆಲ್ಲ ಸರ್ವನಾಶ ಆಯಿತು ಅಂತ ಕೇಳ್ಪಟ್ಟೆ. ಸೊ ಅವರಿಗೆಲ್ಲರೂ ಕಂಪೇರ್ ಮಾಡಿದರೆ ನಾನೊಂಚೂರು ಬೆಟ್ರ್ ಅನ್ನಿಸ್ತು. ಅದಕ್ಕೆ ನಾನು 50,000ದಲ್ಲಿ ನಾನು ಇವಾಗ ಲಾಸಲ್ಲಿದ್ದೀನಿ. ಸೊ ಇಷ್ಟು ಈ ಕಲ್ಲಂಗಡಿ ಬೆಳೆಯೋದು ವಿಶೇಷ ಇರುತ್ತೆ. ದಯವಿಟ್ಟು ನಾನು ರೈತರಿಗೆ ಹೇಳೋದೇನಂತಂದರೆ, ಯಾವ್ಯಾವ ಏರಿಯಾದಲ್ಲಿ ಏನೇನು ಬೆಳೆಗೆ ಸೂಕ್ತ ಇರುತ್ತೆ ಆ ಬೆಳೆ ಮಾತ್ರ ಮಾಡ್ಕೊಂಡು ಆರಾಮಾಗಿರ್ರಿ ಅಂತ ಹೇಳ್ಬೋದು. ಈ ಥರ ಹಸಿ ಪದಾರ್ಥಗಳು ಮತ್ತು ನಮ್ಮ ಡ್ರೈ ಏರಿಯಾ ಅಂದರೆ ನಾವು ಬೆಳೆಯೋದು ಭತ್ತ, ಜೋಳ, ಸಜ್ಜೆ ಮತ್ತು ಏನಂದರೆ ಈ ಹತ್ತಿ ಇವೆಲ್ಲ ಬೆಳಿತೀವಿ. ಅದೆಲ್ಲ ಡ್ರೈ ಮಾಲು ನಾವು ಸ್ಟಾಕ್ ಮಾಡಿಬಿಟ್ಟು ಮಾರ್ಬೋದು. ಈ ಕಾಯಿ ಹಣ್ಣು ಮತ್ತು ಏನಂತಂದರೆ ಈ ಕಾಯಿ ಪಲ್ಯ ತರಕಾರಿ ಈ ಥರ ಎಲ್ಲ ಬೆಳೆದ್ರೆ ಏನಂದರೆ ಅವತ್ತಿಂದ ಅವತ್ತಿಗೆ ಹಾರ್ವೆಸ್ಟಿಂಗ್ ಮಾಡಿದ ಮೇಲೇ ವ್ಯಾಪಾರ ಆಗಬೇಕು. ಸೊ ಯಾವಾಗ ಏನು ರೇಟ್ ಸಿಗುತ್ತೆ ಗೊತ್ತಿಲ್ಲ. ಆಮೇಲೆ ನಮ್ಮ ಏರಿಯಾದಲ್ಲಿ ಕೆಲವೊಂದು ಬೆಳೆ ಸೂಟ್ ಆಗುತ್ತೆ, ಕೆಲವೊಂದು ಬೆಳೆ ಸೂಟ್ ಆಗೋಲ್ಲ. ನೋಡ್ಕೊಂಡು ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ನಾನು ಇಷ್ಟು ಏರಿಯಾದಲ್ಲಿ ನಾನು ಇವಾಗ 50,000 ರೂಪಾಯಿದಲ್ಲಿ ಲಾಸ್ ಮಾಡ್ಕೊಂಡಿದ್ದೀನಿ. 75ರಿಂದ 80 ದಿನದ ಬೆಳೆ ಇದು. ಸೊ ನಂದು ಈ ಚಳಿಗಾಲ ಆಗಿರೋದ್ರಿಂದ ಒಂದು 10-15 ದಿನ ಎಕ್ಸ್ಟೆಂಡ್ ಆಯಿತು. ಸೊ 90-95 ದಿನದಲ್ಲಿ ನಾನು ಒಂದು 50,000 ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೇ ಏನೇ ಮಾಡಿದರೂ ಕೂಡ ನಮ್ಮ ಏರಿಯಾದಲ್ಲಿ ಏನು ಸೂಟ್ ಆಗುತ್ತೆ ಅದನ್ನು ಮಾತ್ರ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಮಾರ್ಕೆಟಿಂಗ್ ಎಲ್ಲ ರೆಡಿ ಮಾಡಿಕೊಂಡು ಮಾಡಿ ಮತ್ತು ಚೆನ್ನಾಗಿ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಮಾಹಿತಿ ಇರಲಿ ಎಲ್ಲ ರೀತೀಲಿ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ಇಷ್ಟು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ಕಲ್ಲಂಗಡಿ ವಿಡಿಯೋ, ಲಾಸಿನ ವಿಡಿಯೋ. ಸೊ ಮುಂದಿನ ಬೆಳೆ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೆ ನಿಮ್ಮೆಲ್ಲರ ಪ್ರೀತಿ ಸದಾ ಇದೇ ರೀತಿ ಇರಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಬೆಳೆಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ thank you, thank you very much. ನಮಸ್ಕಾರ.